ಬೆಳ್ತಂಗಡಿಯ ವೈದ್ಯಕೀಯ ಕ್ಷೇತ್ರಕ್ಕೆ ಮತ್ತೊಂದು ಹೊಸ ಕೊಡುಗೆಯನ್ನು ನೀಡಲಿಕ್ಕೆ ಬೆನಕ ಹಾಸ್ಪಿಟಲ್ ಮುಂದಾಗಿರುವಂತದ್ದು. ಈಗ ನಾವಿರುವಂತದ್ದು ಬೆನಕ ಹಾಸ್ಪಿಟಲ್ನ ಮುಂಭಾಗದಲ್ಲಿ. ಬೆನಕ ಹಾಸ್ಪಿಟಲ್ನ ಎರಡು ICU now on wheels ಅನ್ನುವಂತಹ ಒಂದು ಕಾನ್ಸೆಪ್ಟ್ ನಲ್ಲಿ, advanced ICU now on wheels ಅನ್ನುವಂಥ ಕಾನ್ಸೆಪ್ಟ್ ನಲ್ಲಿ ಬಂದು ನಿಂತಿದೆ ಹೊಸ ತಂದು ವಾಹನ. ಅದರ ಜೊತೆಗೆ ಫೋರ್ಸ್ ವಾಹನ, ಎರಡು ಆಂಬ್ಯುಲೆನ್ಸ್ ಗಳಿದಾವೆ. ಆ ಎರಡು ಆಂಬ್ಯುಲೆನ್ಸ್ ಗಳು ಕೂಡ ಬಹಳ 24x7 service ಅನ್ನ ನೀಡೋದಕ್ಕೆ ಬೆನಕ ಹಾಸ್ಪಿಟಲ್ ನ ಮುಂಭಾಗದಲ್ಲಿ ನಿಂತಿರುವಂತದ್ದು. ಯಾಕೆ ಅಂತಂದ್ರೆ ಈ ಹಾಸ್ಪಿಟಲ್ ನ, ಈ ಒಂದು ಬೆನಕ ಹಾಸ್ಪಿಟಲ್ ನ ಆಂಬ್ಯುಲೆನ್ಸ್ ನ ವಿಶೇಷತೆಯನ್ನ ನಾವು ತೋರಿಸ್ತಾ ಹೋಗ್ತೀವಿ. ಬಹಳ ಮುಖ್ಯವಾಗಿ ಈ ಒಂದು ಫೋರ್ಸ್ ಗಾಡಿಯಲ್ಲಿ ಬಹಳ ಫೋರ್ಸ್ಫುಲ್ ಆದಂತಹ ಮೆಡಿಕಲ್ ಎಕ್ವಿಪ್ಮೆಂಟ್ ಗಳಿದಾವೆ. ಅವುಗಳನ್ನ ನಾವು ನಿಮಗೆ ತೋರಿಸಬೇಕು. ಇಲ್ಲಿ ಸಂಪೂರ್ಣವಾಗಿ ಎಸಿಯಲ್ಲಿ ಇರುವಂತಹ ಸಂಪೂರ್ಣವಾದಂತಹ ವೆಹಿಕಲ್ ಇದು. ಇಲ್ಲಿ ಮುಂಭಾಗದಲ್ಲಿ ಕುಳಿತುಕೊಳ್ಳುವಂತಹ ಪಾರ್ಟಿಗೂ ಮತ್ತು ಇಲ್ಲಿಯ ಡ್ರೈವರ್ಸ್ ಎಲ್ಲರಿಗೂ ಕೂಡ ಬಹಳ ವ್ಯವಸ್ಥಿತವಾದಂತಹ ಎಲ್ಲ ರೀತಿಯಂತಹ ಸೌಲಭ್ಯಗಳಿರುವಂತಹ ಒಂದು ಫ್ರಂಟ್ ಡೋರ್ನ ಫ್ರಂಟ್ ಸೀಟಿಂಗ್ ಕೆಪಾಸಿಟಿ ಇರ್ಬೋದು. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಬೆನಕದ ಡಾಕ್ಟರ್ ಗೋಪಾಲ್ ಕೃಷ್ಣ ಸರ್ ಇದ್ದಾರೆ. ಸರ್, ಹೊಸತಾಗಿ advanced ICU on wheels ಅಂತ ಹೇಳಿದಿರಿ, ಏನ್ ಅಡ್ವಾನ್ಸ್?
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ಬಹಳ ನಮಗೆ ಸಂತೋಷದ ದಿವಸ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ, ನಾವು D level ICU on wheels ಅಂತ ಒಂದು ಹೊಸ ಕಾನ್ಸೆಪ್ಟ್ ಅಲ್ಲಿ ನಮ್ಮ ಹೊಸ ಆಂಬುಲೆನ್ಸ್ ಅನ್ನು ನಾವು ಈ ತಾಲೂಕಿನ ಜನತೆಗೆ ನಾವು ಪರಿಚಯಿಸ್ತಾ ಇದ್ದೀವಿ. ಯಾಕಂದ್ರೆ ಸಾಧಾರಣ ಎಲ್ಲ ರೀತಿಯ ಆಂಬುಲೆನ್ಸ್ಗಳು ಪ್ರತಿಯೊಂದು ಕಡೆಯಲ್ಲಿ ಬಹಳಷ್ಟು ಇದ್ದಾವೆ ಈಗ. ಆದ್ರೆ D level ambulance ಅಂದ್ರೆ ಇದು ನಮ್ಮ ಆಸ್ಪತ್ರೆಯಲ್ಲಿ ಏನು ICU ಇದೆ, ಅದೇ ICU ಇಂದ ಆ ರೋಗಿಯನ್ನ ಹೈಯರ್ ಸೆಂಟರ್ಗೆ ರೆಫರ್ ಮಾಡಬೇಕಾದ್ರೆ ICU ಅಲ್ಲಿ ಏನೆಲ್ಲ ವ್ಯವಸ್ಥೆ ಇದೆ, ಅದೇ ರೀತಿಯ ವ್ಯವಸ್ಥೆಯನ್ನು ಒಳಗೊಂಡಿರುವಂತಹ ನಮ್ಮ ಆಂಬುಲೆನ್ಸ್ ಇದು.
ಓಕೆ
ಅದೇ ರೀತಿಯಲ್ಲಿ ಒಂದು ಡಾಕ್ಟರ್ ಇರ್ತಾರೆ, ಒಂದು ಟ್ರೈನ್ ಸ್ಟಾಫ್ ಇರ್ತಾರೆ, ಜೊತೆಗೆ ಆಕ್ಸಿಜನ್ ಯಾವುದು ಆಕ್ಸಿಜನ್ ಸಪ್ಲೈ ಕಂಟಿನ್ಯೂಸ್ ಆಗಿರುತ್ತದೆ. ಅಷ್ಟೇ ಅಲ್ಲ, ಡಿಫಿಬ್ರಿಲೇಟರ್, ವೆಂಟಿಲೇಟರ್ ಎಸ್ಪೆಷಲಿ.
ಸರ್, ನಮಗೆ ತೋರಿಸ್ಬೋದಾ?
ಖಂಡಿತವಾಗಿ ತೋರಿಸಿ.
ಬನ್ನಿ.
ಅದರ ಒಟ್ಟಿಗೆ ನೀವು ಹೇಳಿದ್ರಿ, ಅದರ ಎದುರುಗಡೆ ಇದ್ದು ಕೂಡ ಏನು ಡ್ರೈವರ್ಗೆ ಕೂಡ ಸಾಕಷ್ಟು ಕಂಫರ್ಟ್ ಇದೆ, ಸ್ಪೇಸ್ ಇದೆ.
ಸ್ಪೇಸ್ ಇದೆ.
ಅದರೊಟ್ಟಿಗೆ ಲಾಂಗ್ ಎಲ್ಲ ಪಕ್ಕನೆ ಎಲ್ಲಾರು ಎಷ್ಟೋ ಸಲ ನಮಗೆ ಇಲ್ಲಿಂದ ಬಾಂಬೆಗೆ ಹೋಗ್ಲಿಕ್ಕೆ ಇರ್ತದೆ, ಡೆಲ್ಲಿಗೆ ಹೋಗ್ಲಿಕ್ಕೆ ಇರ್ತದೆ. ಅಂತ ಸಂದರ್ಭದಲ್ಲಿ ಎರಡು ಡ್ರೈವರ್ಗಳನ್ನ ಅದರಲ್ಲಿ ಇಟ್ಟು ಕಳಿಸ್ತಾರೆ. ಆ ಡ್ರೈವರ್ಗೆ ರೆಸ್ಟ್ ಮಾಡ್ಲಿಕ್ಕೆ ಕೂಡ ಒಳಗಡೆ ಒಂದು ಏನು ಮಲಗಲಿಕ್ಕೆ ಜಾಗ ಕೂಡ ಇದೆ.
ಎಲ್ಲಿ ಸರ್?
ತೋರಿಸ್ತೇನೆ ಬನ್ನಿ.
ಲಾಂಗ್ ಹೋಗೋದಿದ್ರೆ ಅಲ್ಲಿ ಬೇಕಾಗ್ತವೆ ಸಲ ಒಂದು ಹಾಸಿಗೆ ಅಥವಾ ಅವರಿಗೆ ಮಲಗಲಿಕ್ಕೆ ವ್ಯವಸ್ಥೆ ಏನು ಈಗ ಕಂಪ್ಲೀಟ್ ಹವಾನಿಯಂತ್ರಿತವಾಗಿ ಎರಡು ಡ್ರೈವರ್ಸ್ ಮತ್ತು ಪಾರ್ಟಿಗೂ ಕೂಡ ಒಂದು ಹೆಲ್ಪ್ ಆಗುವ ರೀತಿಯಲ್ಲಿ ಒಂದು ಮಲಗಲಿಕ್ಕೆ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ ಫ್ರಂಟ್ ಒಂದು ಸೆಕ್ಷನ್ ಅಲ್ಲಿ.
ಮಲಗಲಿಕ್ಕೆ ವ್ಯವಸ್ಥೆ ಕಂಪ್ಲೀಟ್ ಹವಾನಿಯಂತ್ರಿತವಾಗಿರ್ತದೆ. ಜೊತೆಗೆ ಹೌದು, ಹೌದು,
ಬ್ಯಾಕ್ ಸೆಕ್ಷನ್ ಗೆ ಹೋಗುದಾದ್ರೆ ಸರ್, ನಮಗೊಂದು ಬ್ಯಾಕ್ ಸೆಕ್ಷನ್ ಅಲ್ಲಿ ಏನೆಲ್ಲ ಉಂಟು ಅಂತ.
ಬನ್ನಿ ಬನ್ನಿ ತೋರಿಸ್ತೇನೆ.
ಇರುವಂತಹ ರೋಗಿಗೆ ಒಂದು
ರೋಗಿಗೆ ಕಂಫರ್ಟ್ ಇರಲಿ, ಅಂದ್ರೆ ಆ ಒಳಗಿನ ಎನ್ವೈರ್ಮೆಂಟ್ ಕೂಡ ಬಹಳಷ್ಟು ಕಂಫರ್ಟ್ ಆಗಿರ್ಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಅದರ ಆ ಒಳಾಂಗಣವನ್ನ ವಿನ್ಯಾಸ ಮಾಡಿದ್ದೇವೆ.
ಹೌದು. ಓಕೆ.
ಅಷ್ಟೇ ಅಲ್ಲ, ಇದು ಪೇಷಂಟ್ಗೆ ಕಂಫರ್ಟ್ ಆಗಿ ಮಲಗಲಿಕ್ಕೆ ಬೇಕಾಗುವಂತ ಬೆಡ್ ವ್ಯವಸ್ಥೆ ಇದೆ. ಅದರ ಜೊತೆಗೆ ಇದು ಇನ್ಫ್ಯೂಷನ್ ಪಂಪ್ ಅಂತ ಹೇಳ್ತಾರೆ.
ಹಾ.
ನಾವು ಇಷ್ಟಿಷ್ಟೇ ಇಂಜೆಕ್ಷನ್ಸ್ ಇಷ್ಟಿಷ್ಟೇ ಹೋಗ್ಬೇಕು ಅಂತ ಹೇಳ್ಕೊಂಡು ಇದರಲ್ಲಿ ನಾವು ಇನ್ಫ್ಯೂಷನ್ ಹಾಕಿ, ಯಾಕಂದ್ರೆ ತೀವ್ರ ನಿಗಾ ಘಟಕದಲ್ಲಿರುವಂತಹ ರೋಗಿಗಳಿಗೆ 2-3 ತರದ ಇಂಜೆಕ್ಷನ್ಸ್ ಕಂಟಿನ್ಯೂಸ್ ಆಗಿ ಆ ರೇಟ್ ಪ್ರಕಾರ ಹೋಗ್ಬೇಕಾಗುತ್ತೆ.
ಓಕೆ.
ಅದಕ್ಕೆ ಬೇಕಾಗುವಂತ ವ್ಯವಸ್ಥೆ ಇದು ಇನ್ಫ್ಯೂಷನ್ ಪಂಪ್.
ಓಕೆ.
ಇನ್ನು ಇದು ಡಿಫಿಬ್ರಿಲೇಟರ್ ಅಂತ ಹೇಳ್ತೇವೆ. ಪಕ್ಕನೆ ಆ ರೋಗಿಗೆ ಏನಾದ್ರು ಹೃದಯ ಸ್ತಂಭನ ಆದಲ್ಲಿ ಆ ಡಿಫಿಬ್ರಿಲೇಟರ್ ನಾವು ಯೂಸ್ ಮಾಡ್ತೀವಿ. ಅಷ್ಟೇ ಅಲ್ಲ, ವೆಂಟಿಲೇಟರ್ ಕೂಡ ಹಾಗೆ ಕೆಲಸ ಮಾಡ್ತದೆ. ಇಲ್ಲಿ ವೆಂಟಿಲೇಟರ್ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡಿದ್ದೇವೆ. ಸಕ್ಷನ್ ಇದೆ, ವೆಂಟಿಲೇಟರ್ ವ್ಯವಸ್ಥೆ ಇದೆ. ಆಮೇಲೆ ಒಂದು ಯಾರು ವೈದ್ಯರು ಇಲ್ಲಿ ಕೂತಿರ್ತಾರೆ, ವೈದ್ಯರಿಗೆ ಬೇಕಾಗುವಂತ ಹ್ಯಾಂಡ್ ವಾಶ್ ಮಾಡ್ಲಿಕ್ಕೆ ಬೇಕಾಗುವಂಥದ್ದು, ಎಮರ್ಜೆನ್ಸಿ ಮೆಡಿಸಿನ್ ಕ್ಯಾಬಿನ್ಗಳು, ಇವೆಲ್ಲ ವ್ಯವಸ್ಥೆಗಳನ್ನ ಇದು ಒಳಗೊಂಡಿದೆ.
ಹಾ. ಓಕೆ. ಅದ್ರ ಜೊತೆಗೆ ಇಲ್ಲಿ ಸಹ
ಅದ್ರ ಜೊತೆಗೆ ಇದೆಲ್ಲ ಸ್ಟಾಕ್ ಇಟ್ಕೊಳ್ಳಿಕ್ಕೆ ಬೇಕಾಗುವಂಥದ್ದು.
ಈ ಸ್ಪೇಸ್ಗಳೆಲ್ಲವೂ ಕೂಡ.
ಹೌದೆಲ್ಲ ಬೇಗ ಔಷಧಿಗಳನ್ನ ಇಟ್ಕೊಳ್ಳಿಕ್ಕೆ ಬೇಕಾಗುವಂಥದ್ದು ಪ್ರತಿಯೊಂದು ಕೂಡ ನಮ್ಮ ICU ಏನಿದೆ ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಒಳಗೆ ಅದನ್ನ ವ್ಯವಸ್ಥೆ ಮಾಡಿದೆ.
ಓಕೆ.
ಖಂಡಿತವಾಗಲೂ ಇದು ರೋಗಿಗಳಿಗೆ ತೀವ್ರ ನಿಗಾ ಘಟಕದಿಂದ ನಮ್ಮ ರೋಗಿಗಳನ್ನ ಹೈಯರ್ ಸೆಂಟರ್ಗೆ ರೆಫರ್ ಮಾಡಬೇಕಾದ್ರೆ ಇದು ಬಹಳ ಅತ್ಯುತ್ತಮವಾದಂತಹ ಒಂದು ವ್ಯವಸ್ಥೆ. ನಾವು ಇದನ್ನ ಈ ತಾಲೂಕಿಗೆ ಪರಿಚಯಿಸಲಿಕ್ಕೆ ಬಹಳ ಸಂತೋಷ, ಹೆಮ್ಮೆ ಪಡ್ತೇವೆ.
ಓಕೆ ಸರ್, ಈಗ ನಾವು ಇಷ್ಟು ಒಳಭಾಗವನ್ನ ತೋರಿಸಿದ್ವಿ.
ಹೌದು.
ಇನ್ನೊಂದು
ಇದರಲ್ಲಿ ಇನ್ನೊಂದು ವಿಶೇಷತೆ ಇದೆ.
ಹಾ.
ಯಾಕಂದ್ರೆ ನಾನು ಈಗಾಗಲೇ ಹೇಳಿದೆ ನಿಮಗೆ, ನಮಗೆ ಎಷ್ಟೋ ಸಲ ಬೆಂಗಳೂರಿಗೆ ಹೋಗ್ಲಿಕ್ಕೆ ಸಿಗ್ತದೆ, ಡೆಲ್ಲಿಗೆ ಹೋಗ್ಲಿಕ್ಕೆ ಅಥವಾ ಬಾಂಬೆಗೆ ಹೋಗ್ಲಿಕ್ಕೆ ಎಷ್ಟೋ ಜನ ರಿಕ್ವೆಸ್ಟ್ ಮಾಡ್ತಾರೆ. ಒಂದೊಮ್ಮೆ ಏನಾದ್ರು ರೋಗಿ ಅಥವಾ ಒಂದು ಡೆಡ್ ಬಾಡಿ ಅಂತ ಹೇಳ್ತೇವೆ, ಈ ನಾವು ಡೆಡ್ ಬಾಡಿಯನ್ನ ಶಿಫ್ಟ್ ಮಾಡೋದು ಹೇಗೆ? ಸಪೋಸ್ ಇದೇ ನಮ್ಮ ಇದರಲ್ಲೇ ನಾವು ಡೆಡ್ ಬಾಡಿಯನ್ನು ಶಿಫ್ಟ್ ಮಾಡಿದ್ರೆ ಅದು ಅಲ್ಲಿಗೆ ಮುಟ್ಟುವಾಗ 2 ದಿನ 3 ದಿನ ಆಗ್ತದೆ, ಡಿಕಂಪೋಸ್ ಆಗುತ್ತೆ, ಸ್ಮೆಲ್ ಬರುತ್ತೆ. ಆ ರೋಗಿಯ ಕಡೆಯವರು ಒಳಗೆ ಕೂತಿರ್ತಾರೆ, ಅವರಿಗೂ ಕೂಡ ಡಿಸ್ಕಂಫರ್ಟ್ ಆಗ್ತದೆ. ಇದಕ್ಕೆಲ್ಲ ಒಂದು ಪರಿಹಾರ ರೂಪದಲ್ಲಿ ಇದೇ ಗಾಡಿಯಲ್ಲಿ, ನೀವು ನಂಬ್ತೀರ ಬಿಡ್ತಾರೆ, ಇದೇ ಗಾಡಿಯಲ್ಲಿ ಒಂದು ಏನು ಫ್ರೀಸರ್ ವ್ಯವಸ್ಥೆ ಕೂಡ ಇದೆ.
ಎಲ್ಲಿದೆ
ಶೈತ್ಯಾಗಾರ ಅಂತ ಹೇಳ್ತೇವೆ, ಏನು ಫ್ರೀಸರ್ ವ್ಯವಸ್ಥೆ. ಅದರಿಂದಾಗಿ ಆ ಹಣ ಯಾವುದೇ ರೀತಿ
ಈಗ ಫ್ರೀಸರ್ ವ್ಯವಸ್ಥೆ ಅಂತಂದ್ರೆ ಅದರಲ್ಲಿ ಆರ್ಗನ್ಸ್ ಅಥವಾ ಏನಾದ್ರು ಕೊಂಡೋಗುವಂತ
ಆ ಅವಶ್ಯಕತೆ ಬಿದ್ದರೆ, ಯಾಕಂದ್ರೆ ಫ್ರೀಸರ್ ಆಗಿರೋದ್ರಿಂದ ಅವಶ್ಯಕತೆ ಬಿದ್ದರೆ ಅದರಲ್ಲಿ ಆ ಆರ್ಗನ್ಸ್ ಕೂಡ ನಾವು ಶಿಫ್ಟ್ ಮಾಡ್ಕೋಬಹುದು, ಶಿಫ್ಟ್ ಮಾಡ್ಬೋದು.
ಶಿಫ್ಟ್ ಮಾಡ್ಕೊಳ್ಬೋದು. ಎಲ್ಲಿದೆ ಇಲ್ಲಿ?
ಮುಖ್ಯವಾಗಿ ಬನ್ನಿ ತೋರಿಸ್ತೇನೆ, ಅದು ಕೂಡ ಇದೆ.
ಎಲ್ಲಿ ಕಾಣುದಿಲ್ಲ ಅಂತ.
ನಂಬಲಿಕ್ಕಿಲ್ಲ, ಕೆಳಗೆ ತೋರಿಸ್ತೀನಿ ಬನ್ನಿ.
ಒಂದು ರೋಗಿಯನ್ನ ಕಂಪ್ಲೀಟ್ ಮಲಗಿಸಿದ್ರೆ ಸಾಕಾಗ್ತದೆ. ರೋಗಿ ಅಂದ್ರೆ ಡೆಡ್ ಬಾಡಿ. ಡೆಡ್ ಬಾಡಿಯನ್ನ ಇದರಲ್ಲಿ ನಾವು ಆವಾಗ ಒಳಗೆ ಕೂತಂತಹ ಪೇಷಂಟ್ ಪಾರ್ಟಿಗೆ ಆಗಲಿ ಅಥವಾ ಪೇಷಂಟ್ ಕಡೆಯವರಿಗೆ ಕೂಡ ಡಿಸ್ಕಂಫರ್ಟ್ ಆಗುದಿಲ್ಲ. ಇಲ್ಲದ್ರೆ ಅಲ್ಲಿ ಸ್ಮೆಲ್ ಬರೋದು ಇಂಥದ್ದೆಲ್ಲ ಆಗೋ ಚಾನ್ಸಸ್. ಮತ್ತೆ ಲಾಂಗಿಗೆ ಎಷ್ಟು ದೂರಕ್ಕೂ ನಾವು ಇದನ್ನು ಕಂಟಿನ್ಯೂಸ್ ಆಗಿ ಡೆಡ್ ಬಾಡಿಯನ್ನು ಶಿಫ್ಟ್ ಮಾಡಬಹುದು.
ಅಂದ್ರೆ ಓಕೆ, ಇದಕ್ಕೆಲ್ಲ ಹೇಗೆ ಸರ್ ಇಂಧನದ ವ್ಯವಸ್ಥೆ ಇರ್ಬೋದು? ಇದು Complete AC.
ಇದು AC complete. Complete AC. ಹೌದು, ಡಬಲ್ ಬ್ಯಾಟರಿಯನ್ನು ಅಳವಡಿಸಿದ್ದೇವೆ.
Complete AC sir ಇದು. ಓಕೆ,
ಅದರೊಟ್ಟಿಗೆ ಇನ್ನೊಂದು ವಿಶೇಷತೆ ಇದೆ ಇದರಲ್ಲಿ. ನಾವು ಇದರಲ್ಲಿ ಎರಡು ಆಕ್ಸಿಜನ್ ಸಿಲಿಂಡರ್ ವ್ಯವಸ್ಥೆ ಕೂಡ ಇದೆ.
ಎರಡು
ಎರಡು ಜಂಬೋ ಸಿಲಿಂಡರ್, ಅಂದ್ರೆ ದೊಡ್ಡ ಸಿಲಿಂಡರ್ಗಳ ವ್ಯವಸ್ಥೆ ಕೂಡ ಇದೆ. ಹಾಗಾಗಿ ರೋಗಿಗೆ ಒಂದು ಆಕ್ಸಿಜನ್ ಒಂದು ವೇಳೆ ಮುಟ್ಟಿದ್ರೆ ಇನ್ನೊಂದು ಕೂಡ ಆಲ್ಟರ್ನೇಟಿವ್ ಆಗಿ ಇನ್ನೊಂದು ಆಟೋಮೆಟಿಕ್ ಆಗಿ ಆನ್ ಆಗುತ್ತೆ ಅದು. ಆ ವ್ಯವಸ್ಥೆ ಕೂಡ ಮಾಡಿದ್ದೇವೆ.
ಓಕೆ
ಮತ್ತೆ ಕಂಪ್ಲೀಟ್ ಅದರದ್ದು ಮೀಟರ್ ಕೂಡ ಒಳಗಡೆ ಇದೆ. ಆಕ್ಸಿಜನ್ ಲೆವೆಲ್ ಎಷ್ಟಿದೆ ಎಲ್ಲ ಕೂಡ. ಯಾವುದೇ ಕಾರಣಕ್ಕೂ ಕೂಡ ದಾರಿ ಮಧ್ಯದಲ್ಲಿ ರೋಗಿಗೆ ತೊಂದರೆ ಆಗಬಾರದು ಅನ್ನೋ ದೃಷ್ಟಿಯಲ್ಲಿ ಈ ವ್ಯವಸ್ಥೆಗಳನ್ನ ವ್ಯವಸ್ಥೆ ಮಾಡಿದ್ದೇವೆ.
ಓಕೆ ಓಕೆ. ಒಂದು ಇದನ್ನ ಹೇಗೆ ಒಂದು ದೇಹವನ್ನ ಮಲಗಿಸ್ಲಿಕ್ಕೆ 25ನೇ ವರ್ಷಕ್ಕೆ ಇಂಥದ್ದೊಂದು ಹೊಸತ್ತು ಕೊಡುಗೆ.
ಅದು ತೋರಿಸ್ತಾರೆ. ಹೌದು ಹೌದು, ಖಂಡಿತವಾಗ್ಲೂ ಇದು ಬಹಳ ಬಹಳ ಸಮಯದಿಂದ ಯೋಚನೆ ಮಾಡ್ತಾ ಇದ್ದೆ ಇಂಥದ್ದೊಂದು ವ್ಯವಸ್ಥೆಯನ್ನು ನಮ್ಮ ಬೆಳ್ತಂಗಡಿ ತಾಲೂಕಿನ ಜನತೆಗೆ ಒದಗಿಸಬೇಕು ಅಂತ. ಅದಕ್ಕೆ ಇದು ಸಂದರ್ಭ. ನಾವು ಈ 25ನೇ ವರ್ಷದಲ್ಲಿ ನಾವು ನಡೀತಾ ಇದ್ದೇವೆ. ಈಗಾಗಲೇ 25 ಕ್ಯಾಂಪುಗಳನ್ನು ಕೂಡ ಉಚಿತ ಕ್ಯಾಂಪುಗಳನ್ನು ನಮ್ಮ ತಾಲೂಕಿನಲ್ಲಿ ಅಳವಡಿಸಿ ಮಾಡಿದ್ದೇವೆ. ಜೊತೆಗೆ ಈ ವರ್ಷದ ನೆನಪಿಗೋಸ್ಕರ, 25ನೇ ವರ್ಷದ ನೆನಪಿಗೋಸ್ಕರ ನಾನು ಈ ಡಿ ಲೆವೆಲ್ ಆಂಬ್ಯುಲೆನ್ಸ್, ಎಲ್ಲ ವ್ಯವಸ್ಥೆಯನ್ನು ಒಳಗೊಂಡಿರುವಂತಹ D level ICU on wheel ಈ ಆಂಬ್ಯುಲೆನ್ಸ್ ಅನ್ನ ಇಲ್ಲಿಯ ತಾಲೂಕಿನ ಜನತೆಗೆ ಕೊಡ್ಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ, ಹೆಮ್ಮೆ ಪಡ್ತೇನೆ.
ಸರ್, ಇನ್ನೊಂದು ಆಂಬ್ಯುಲೆನ್ಸ್ ಇದೆ ನಿಮ್ಮದು, ಅದರ ಬಗ್ಗೆ.
ಹೌದು, ಖಂಡಿತವಾಗ್ಲು.
ಎಸ್.
ಅದರಲ್ಲಿ ಕೂಡ ಇದರಲ್ಲಿ ನಾವು ಶಿಫ್ಟ್ ಮಾಡ್ತೇವೆ. ಆದ್ರೆ ಇದರಲ್ಲಿ ಕೂಡ ಬೈಪ್ಯಾಪ್ ವೆಂಟಿಲೇಟರ್ ಅಂತ ಹೇಳ್ತೇವೆ, ಅದನ್ನ ಹಾಕಿಕೊಂಡು ಹೋಗ್ಬೋದು. ಅದಕ್ಕೆ ಅದರಷ್ಟು ಕಂಪ್ಲೀಟ್ ವ್ಯವಸ್ಥೆ ಇಲ್ಲದಿದ್ರು ಕೂಡ ಇದು ಕೂಡ ಆಕ್ಸಿಜನ್ ಎಲ್ಲ ವ್ಯವಸ್ಥೆಗಳನ್ನು ಒಳಗೊಂಡಿರುವಂತಹ ನಮ್ಮ ಎರಡನೇ ಆಂಬುಲೆನ್ಸ್.
ಎರಡನೇ ಆಂಬ್ಯುಲೆನ್ಸ್.
ಹೌದು ಹೌದು.
ಈಗ ಬೆನಕದಲ್ಲಿ ಒಂದು
ಯಾಕಂದ್ರೆ ಎಷ್ಟೋ ಸಲ ಇದು ದೂರ ಹೋಗಿರುವಾಗ ನಮ್ಗೆ ಇನ್ನೊಂದು ಆಂಬುಲೆನ್ಸ್ ಅವಶ್ಯಕತೆ ಇರ್ತದೆ. ಅದನ್ನ ಮನಗಂಡು ಇದು ಈ ಆಂಬುಲೆನ್ಸ್ ಕೂಡ ಮತ್ತೊಂದು ಹಾಕಿದ್ದೇವೆ ನಾವು.
ಎರಡು ಕೂಡ ಫೋರ್ಸಿನ ಗಾಡಿ.
ಇದು ಕೂಡ ಫೋರ್ಸ್ ಗಾಡಿ, ಎರಡೂ ಕೂಡ ಇಲ್ಲಿ ವ್ಯವಸ್ಥೆಗೆ ಲಭ್ಯವಿದೆ.
ಫೋರ್.
ಬೆಳ್ತಂಗಡಿ ತಾಲೂಕು ಜನರಿಗೆ ಇದನ್ನು ಉಪಯೋಗ ಮಾಡಬಹುದು ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ.
ಓಕೆ, ನೀವು ಆಂಬ್ಯುಲೆನ್ಸ್ ಅನ್ನ ಖಾಲಿ ನೋಡಿರ್ತೀರಿ. ಆಂಬ್ಯುಲೆನ್ಸ್ ನ ಜೊತೆಗೆ ಒಂದು ICU ಒಂದು ರೋಗಿಗೆ ನೆರವಾಗುವುದಕ್ಕೆ ಧಾವಿಸುವಂತಹ ಒಂದು ಸನ್ನಿವೇಶ ಇದ್ರೆ ಅಗತ್ಯವಾಗಿ ಬೆನಕಕ್ಕೆ ಕರೆ ಮಾಡಬಹುದು. ಬೆನಕದಲ್ಲಿ ಅಡ್ವಾನ್ಸ್ಡ್ ICU on wheels ಅನ್ನುವಂತಹ ಹೆಸರಿನಲ್ಲಿ ಲೋಕಾರ್ಪಣೆಗೊಳ್ಳುವ ಈ ಸಮಯದಲ್ಲಿ ಆಂಬ್ಯುಲೆನ್ಸ್ ಹೇಗಿದೆ, ಅಲ್ಲಿ ಫ್ರೀಸರ್ ಇದೆ, ಆ ಫ್ರೀಸರ್ ಯಾವ ರೀತಿಯಾಗಿ ನೆರವಾಗುತ್ತೆ, ಇಲ್ಲಿಂದ ದೆಹಲಿಗೋ ಅಥವಾ ಕಾಶ್ಮೀರಕ್ಕೋ ಹೋಗಬೇಕು ಅಂತ ಇದ್ರೂ ಕೂಡ ಬೆನಕದ ಆಂಬ್ಯುಲೆನ್ಸ್ ಸಿದ್ಧವಾಗಿರ್ತದೆ. ಅದರಲ್ಲಿ ಎರಡು ಸಿಬ್ಬಂದಿಗಳಿರ್ತಾರೆ, ಒಬ್ರು ಡಾಕ್ಟರ್ ಇರ್ತಾರೆ, ಜೊತೆಗೆ ಪಾರ್ಟಿಗೆ ಕೂತ್ಕೊಳ್ಳೋಕೆ ಬೇಕಾದಂತ ವ್ಯವಸ್ಥೆಗಳಿದಾವೆ, ವೆಂಟಿಲೇಟರ್ ಇದೆ. ಅದ್ರ ಜೊತೆಗೆ ಒಳಭಾಗದಲ್ಲೇ ಎಲ್ಲ ರೀತಿಯಂತ ಕಬೋರ್ಡ್ಸ್ ಗಳನ್ನ ಮಾಡಿ ಅಲ್ಲಿ ಏನೇನು ಮೆಡಿಕಲ್ ಎಕ್ವಿಪ್ಮೆಂಟ್ಗಳು ಬೇಕು ಅವೆಲ್ಲವನ್ನು ಕೂಡ ಇಟ್ಕೊಳ್ಳುವಂತಹ ವ್ಯವಸ್ಥೆಗಳಿದಾವೆ. ಬಾಡಿ ತೆಗೆದುಕೊಂಡು ಹೋಗ್ಬೇಕು ಅಂತಂದ್ರೆ ಡಿ ಫ್ರೀಸರ್ ಇದೆ. ಆ ಫ್ರೀಸರ್ ನ ಒಟ್ಟಿನಲ್ಲಿ ಇದಕ್ಕೆ ಡಿ ಆಂಬ್ಯುಲೆನ್ಸ್ ಅಂತಾನೆ ಕರಿಬಹುದು.
D level
D D level ICU on wheels ಅನ್ನುವಂಥ ಹೆಸರಿನಲ್ಲಿ ಬರ್ತಾ ಇರುವಂತಹ ಬೆನಕದ ಈ ಆಂಬ್ಯುಲೆನ್ಸ್ ನ ಪುಟ್ಟ ಪರಿಚಯವನ್ನು ನಾವು ನಿಮಗೆ ಮಾಡಿದ್ದೇವೆ. ಸರ್, ನಮ್ಮ ಜೊತೆಗೆ ಇಷ್ಟು ಹೊತ್ತು ಮಾತನಾಡಿದ್ದಕ್ಕೆ ಧನ್ಯವಾದ. ಬಹಳಷ್ಟು ಜನರಿಗೆ ನೆರವಾಗ್ಲಿ, ಬಹಳಷ್ಟು ಜನರಿಗೆ ಇದರ ಉಪಯೋಗ ಸಿಗುವಂತಾಗ್ಲಿ ಅಂತ ಹೇಳ್ತಾ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ thank you sir. ಇದು ಬೆನಕದಲ್ಲಿರುವಂತಹ ಡಿ ಲೆವೆಲ್ ICU ನ ಬಗ್ಗೆ ಅಥವಾ ಡಿ ಲೆವೆಲ್ ICU ambulance ನ ಬಗ್ಗೆ ನಾವು ಮಾತನಾಡಿದ್ದೇವೆ. belthangadynews ತಾಲೂಕಿನ ಹೊಸ ಪರಿಚಯ ಡಿ ಲೆವೆಲ್ ICU ambulance ಹೇಗಿದೆ ಅನ್ನುವಂಥದ್ದು ನೋಡಿದ್ದೀರಿ. ನೀವು ಕೂಡ ಈ ಒಂದು ಡಿ ಲೆವೆಲ್ ICU ambulance ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ವನೀಶ್ ಮರೋಡಿ ಜೊತೆಗೆ damodardondole, ಸುದ್ದಿ ನ್ಯೂಸ್, ujire.